Hi friends, ಎಲ್ರಿಗೂ ನಮಸ್ಕಾರ. ಇವತ್ತು 27 March 2025, 27 March 2025. ಇವತ್ತು ನಾನು 90 days challenge ತೊಗೊಂಡು ನನ್ನ ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ. ಆಮೇಲೆ ಕರೆಕ್ಷನು ಮಾಡ್ತಾ ಇರ್ತೀನಿ ನೋಡಿ. ಕರೆಕ್ಟಾಗಿ ಹಿಂಗೆ ಹೋಗಿ ಹಿಂಗೆ ಬರಬೇಕು ನೋಡಿ. Breathe in down, breathe out up. ಇವತ್ತಿಂದ exercise start ಮಾಡಿದ್ದೀನಿ. ಒಂದು 90 ಡೇಸಲ್ಲಿ ಸ್ವಲ್ಪ ಫಿಟ್ ಆಗೋಣ ಅಂತ. ಸ್ವಲ್ಪ ಹೆಲ್ತ್ ಕಡೆ ತುಂಬ ಸ್ವಲ್ಪ ಹೆಲ್ತ್ ನನಗೆ ಅನಿಸ್ತಾ ಇದೆ. ಫ್ಯಾಟೆಲ್ಲ ಜಾಸ್ತಿ ಆಗಿದೆ. ನಿಮ್ಮ ಬಾಡಿ ವೇಟ್ ನೋಡಿ, ತುಂಬ ಆಗಿಬಿಟ್ಟಿದೆ, ತುಂಬ ಜಾಸ್ತಿ ಆಯಿತು. ನಮ್ಮ ಟ್ರಯಾಂಗಲ್ ಪುಷಪ್ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವೇರಿಯೇಷನ್ ಬಂದುಬಿಟ್ಟು ಟ್ರಯಾಂಗಲ್ ಪುಷಪ್. ನಾರ್ಮಲ್ ಪುಷಪ್ ಆಯಿತು, ಟ್ರಯಾಂಗಲ್ ಪುಷಪ್. ಇವತ್ತು ಚೆಸ್ಟು ಮತ್ತು ಟ್ರೈಸೆಪ್ಸ್ ಮಾಡ್ತಾಯಿದ್ದೀನಿ. ಟ್ರಯಾಂಗಲ್ ಪುಷಪ್ ಈ ಥರ ಮಾಡಬೇಕು ನೋಡಿ. ನಿಮ್ಮ ಎಲ್ಬೋನು ಒಳಗಡೆ ಇಟ್ಕೋಬೋದು ಅಥವಾ ಹೊರಗಡೆ ಇಟ್ಕೊಂಡ್ರೆ ಜಾಸ್ತಿ ಎಫೆಕ್ಟಿವ್ ಆಗಿರುತ್ತೆ ನೋಡಿ. ಶೋಲ್ಡರು ಎಲ್ಬೋ ಕರೆಕ್ಟಾಗಿರಬೇಕು. ಹಿಂಗೆ ಹೋಗಬೇಕು, ಹಿಂಗೆ ಬರಬೇಕು. Breathe in down, breathe out up, breathe in down, breathe out up. ಕರೆಕ್ಟಾಗಿ ಹೋಗ್ಬೇಕು ನೋಡಿ. ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನೀವು ಏನು ಮಾಡ್ತಾ ಇರ್ತೀರೋ ಎಕ್ಸಸೈಸ್ ಅಂದಾಗ, ಚೆಸ್ಟ್ ಮಾಡ್ತಾಯಿದ್ರೆ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಟ್ರೈಸಿಪ್ ಮಾಡ್ತಾಯಿದ್ರೆ ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ನೋಡಿ ಮೈಂಡ್ ಡೈವರ್ಟ್ ಮಾಡ್ತಾ ಇರ್ತಾರೆ. ಓಕೆ, ನೆಕ್ಸ್ಟ್ ವೇರಿಯೇಷನ್ ಬಂದ್ಬಿಟ್ಟು ಇವಾಗ ಚೆಸ್ಟ್ ಪ್ರೆಸ್ ಮಾಡೋಣ. ಮಷೀನಲ್ಲಿ ಚೆಸ್ಟ್ ಪ್ರೆಸ್ ಮಾಡ್ಬೇಕಂದ್ರೆ ನೋಡಿ, ಈ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಎಲ್ಬೋ, ರಿಸ್ಟು ಮತ್ತು ಕರೆಕ್ಟಾಗಿ ಇಟ್ಕೊಂಡು breathe out, breathe in, push, breathe out, slow down, breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರಲ್ಲ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow down, breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಚೆಸ್ಟ್ ಮಾಡಿದ್ರೆ ವರ್ಕ್ ಆಗುತ್ತೆ. ಚೆಸ್ಟು, ಟ್ರೈಸಿಪ್, ಶೋಲ್ಡರು ಮೂರು ವರ್ಕ್ ಆಗುತ್ತೆ. ಬಟ್ ನೀವು ಕಾನ್ಸಂಟ್ರೇಟ್ ಮಾಡಬೇಕು, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವತ್ತು ನಾನು ಚೆಸ್ಟು ಮತ್ತು ಟ್ರೈಸಿಪ್ಸ್ ಮಾಡ್ತಾ ಇರೋದು ನೋಡಿ. ಎಸ್, ನೆಕ್ಸ್ಟ್ ವೇರಿಯೇಷನ್ಗೆ ಹೋಗೋಣ. ನೆಕ್ಸ್ಟ್ ಇವಾಗ ಮತ್ತೆ ತಿರ್ಗಾ ಟ್ರೈಸಿಪ್ಸ್ ಹೇಳ್ಕೊಡ್ತೀನಿ. ಟ್ರೈಸಿಪ್ ಬಂದುಬಿಟ್ಟು ಇದು overhead extension, single hand dumbbell overhead extension. ಇದು ಅಷ್ಟೇ ನೋಡಿ. Breathe in down, breathe out up, breathe in down, breathe out up. ನಾನು ಅದೇ ಹೇಳ್ತಾ ಇದ್ದೆ ನೋಡಿ, ನಾನು 90 days challenge ತೊಗೊಂಡಿದ್ದೀನಿ. ಸ್ವಲ್ಪ ಬಾಡಿ ಫ್ಯಾಟ್ ಕಮ್ಮಿ ಮಾಡಬೇಕು, ತುಂಬ ಆಗ್ಬಿಟ್ಟಿದೆ. ಏನಂದರೆ ನನ್ನ ಬಾಡಿ ವೇಟ್ ನೋಡಿ ಎಷ್ಟಾಗಿದೆ ಅಂದರೆ ಇವಾಗ 76.9 ಇದೆ. ತುಂಬ ಆಯಿತು ನನ್ನ ಹೈಟ್ಗೆ, ತುಂಬ ಜಾಸ್ತಿನೇ ಆಯಿತು. ಆಮೇಲೆ ತುಂಬ ಫ್ಯಾಟ್ ಆಗಿಬಿಟ್ಟಿದ್ದೀನಿ. ಮಸಲ್ ಮಾಸ್ ಇದ್ದರೆ ಓಕೆ, ಬಾಡಿ ಫ್ಯಾಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಮಸಲ್ ಮಾಸ್ ಇರುತ್ತೆ, ಬಟ್ ಬಾಡಿ ಫ್ಯಾಟ್ ಜಾಸ್ತಿ ಆಗಿಬಿಟ್ಟಿದೆ. ನನಗೆ ಅಸಹ್ಯ ಅನಿಸ್ತಾ ಇದೆ. ಸ್ವಲ್ಪ ಫಿಟ್ ಆಗಬೇಕು ನೋಡಿ. ಏನೇ ಕಮಿಟ್ಮೆಂಟ್ ಇದ್ದರೂ ಏನೇ ಇದ್ದರೂ ನೀವು ಸ್ವಲ್ಪ ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ದಯವಿಟ್ಟು ನೀವು ಕೂಡ ಎಕ್ಸಸೈಸ್ ಮಾಡಿ, ಫಿಟ್ಟಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ. ಎಷ್ಟಾಗುತ್ತೋ ಮನೆಯಲ್ಲೇ ತಿನ್ನೋಂಥ ಫುಡ್ಡೇ ಸ್ಟಾರ್ಟ್ ಮಾಡೋಣ. ನಾನು ಮನೇಲೇ ತಿಂತೀನಿ, ಅಷ್ಟೊಂದೇನು ಪ್ರೋಟೀನ್ ಏನಂತ ಅಷ್ಟೊಂದಿಲ್ಲ, ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ನೋಡೋಣ, 90 ಡೇಸಲ್ಲಿ ಲೆವೆಲ್ ಬೆಸ್ಟ್ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಎಸ್, ಕರೆಕ್ಟಾಗಿ ಮಾಡ್ಬೇಕು. Breathe in down, breathe out up, chest tricep ನೋಡಿ. ನೆಕ್ಸ್ಟ್ ವೇರಿಯೇಷನ್ ಹೋಗೋಣ ಇವಾಗ.
ನೆಕ್ಸ್ಟ್ ವೇರಿಯೇಷನ್ಸ್ ಏನಂದರೆ, ನೆಕ್ಸ್ಟ್ ಇವಾಗ ಚೆಸ್ಟ್ ಫ್ಲೈಸ್ ಮಷೀನಲ್ಲಿ ನೀವು ಕರೆಕ್ಟಾಗಿ ಹಾಕೋಬೇಕು ನೋಡಿ, ನಿಮ್ಮ ಹೈಟ್ಗೆ ಇದನ್ನು ಅಡ್ಜಸ್ಟ್ ಮಾಡ್ಕೋಬೇಕು ಸೀಟ್ ನೋಡಿ ಕರೆಕ್ಟಾಗಿ. ಮತ್ತು ಇದೇನಂದರೆ ಕುತ್ಕೊಂಡಾಗ ನಿಮಗೆ ರಿಸ್ಟು, ಎಲ್ಬೋ, ಶೋಲ್ಡರ್ ಇದೆಯಲ್ವ, ಕರೆಕ್ಟಾಗಿರಬೇಕು. Breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದು ಕೂಡ breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮುಂದೆ ತೊಗೊಂಡಾಗ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು. ಸ್ಕ್ವೀಸ್ ಮಸಲ್ನ, ಚೆಸ್ಟ್ನ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು ನೋಡಿ. ಎಸ್, ಕರೆಕ್ಟ್, ಇಷ್ಟೇ. ಈ ಥರ ಮಾಡಬೇಕು ನೋಡಿ. ತುಂಬ ಜನ ಮೊನ್ನೆ ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳ್ತಾ ಇದ್ದೆ ನೋಡಿ, ಕರೆಕ್ಟಾಗಿ ಹಿಂದೆ ಬೆಂಚಲ್ಲಿ ಸಪೋರ್ಟ್ ತೊಗೋಬೇಕು, ಹಿಂದ್ಗಡೆ ಕರೆಕ್ಟಾಗಿ ಕೂತ್ಕೊಂಡು ನೀಟಾಗಿ ಮಾಡಬೇಕು. ಅದು ನೀವು ಎಷ್ಟಾದರೂ ಮಾಡಿ, ನಿಮ್ಮ ಕಂಫರ್ಟಬಲ್ ವೆಯ್ಟ್ಸ್ ನೀಟಾಗಿ ಮಾಡಬೇಕು. ಎಸ್, ಇವಾಗ ನೆಕ್ಸ್ಟ್ ವೇರಿಯೇಷನ್ ಬಂದುಬಿಟ್ಟು ಟ್ರೈಸಿಪ್ಸ್ ರೋಪಲ್ಲಿ ಪುಷ್ ಡೌನ್. ರೋಪಲ್ಲಿ ನೋಡಿ, ಕೇಬಲ್ ಪುಷ್ ಡೌನ್ ಅನ್ಬೋದು. ಈ ರೋಪಲ್ಲಿ ಇದೆಯಲ್ವ, ರೇಂಜ್ ಆಫ್ ಮೋಷನ್ ಜಾಸ್ತಿ, ಕರೆಕ್ಟಾಗಿ ಫುಲ್ ಸ್ಟ್ರೆಚ್ ಆಗುತ್ತೆ. ನಿಧಾನ ರಿಲೀಸ್ ಮಾಡಬೇಕು. ಫುಲ್ ಕಾಂಟ್ರಾಕ್ಟ್ ಮಾಡಿ ಇಟ್ಕೋಬೇಕು ನೋಡಿ, ಸ್ಕ್ವೀಸ್ ಮಾಡಬೇಕು ಟ್ರೈಸಿಪ್ನ, ಇಟ್ಕೊಂಡು ನಿಧಾನ ಬಿಡಬೇಕು. Push, breathe out, slow breathe in. ಇಟ್ಕೋಬೇಕು, ರಿಲೀಸ್ ಮಾಡಬೇಕು, ಇಟ್ಕೋಬೇಕು, ರಿಲೀಸ್ ಮಾಡಬೇಕು. ಎಸ್, ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದರಲ್ಲಿ ನೋಡಿ, push, breathe out, slow breathe in. ಇದನ್ನು ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ನೀವು ಟ್ರೈಸಿಪ್ ಏನು exercise ಮಾಡ್ತಾ ಇರ್ತೀರಿ ಹೇಳ್ತಾ ಇರ್ತೀವಿ ನೋಡಿ, ಚೆಸ್ಟ್ ಮಾಡಿದಾಗ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಟ್ರೈಸಿಪ್ ಮಾಡಿದ್ರೆ ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನೀವೇನು ಮಸಲ್ exercise ಏನು ಮಾಡ್ತಾ ಇರ್ತೀರ ಲಾಸ್ಟಲ್ಲಿ ಹೋಲ್ಡ್ ಕೂಡ ಮಾಡಿ, ಇನ್ನೂ ಮೋರ್ ಎಫೆಕ್ಟಿವ್. ಇವಾಗ ನೆಕ್ಸ್ಟ್ ವೇರಿಯೇಷನ್ ಬಂದುಬಿಟ್ಟು ಇವಾಗ incline bench press, incline dumbbell chest press. ಇದರಲ್ಲಿ ಸೇಮ್ ನೋಡಿ, ಇಷ್ಟು 45 ಡಿಗ್ರಿ ಇಟ್ಕೋಬೇಕು. 1 2 3 ಈ ಥರ ಸ್ಟೆಪ್ಸ್ ಇರುತ್ತೆ, ಈ ಥರ ಇಟ್ಕೋಬೇಕು. ಅಲ್ಲಿಂದ ಕೂತ್ಕೊಂಡು ಕರೆಕ್ಟಾಗಿ ನಿಮ್ಮ ಕಂಫರ್ಟಬಲ್ ವೆಯ್ಟ್ಸ್ ಇಟ್ಕೊಂಡು ನೀಟಾಗಿ ಮಾಡಬೇಕು. Push, breathe out, slow breathe in. Push, breathe out, slow breathe in. ಇಲ್ಲಿ ನೋಡಿ, ಇವಾಗ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Breathe out, breathe in, breathe out, breathe in. Yes, perfect. Slow ಆಗಿ ನಿಧಾನ. ತುಂಬ ಜನ ನೋಡಿ ಮಧ್ಯದಲ್ಲಿ ಹಿಂಗೆ ಆರ್ಚ್ ಮಾಡೋದು, ಇವಾಗ ಹಿಪ್ ಮೇಲೆ ಎತ್ಕೊಳ್ಳೋದು, ಹಿಂಗೆ ಕೆಳಗೆ ಬರೋದು, ಹಂಗೆಲ್ಲ ಮಾಡ್ಬಾರ್ದು. ಕರೆಕ್ಟಾಗಿ ನಿಮ್ಮ ಹಿಪ್ಪು ಮತ್ತು ಶೋಲ್ಡರ್ ನೋಡಿ, ಬೆಂಚ್ ಕರೆಕ್ಟಾಗಿ ಹಂಗಿರಬೇಕು. ಹಿಂದ್ಗಡೆ ರೆಸ್ಟಲ್ಲಿ ಇರಬೇಕು, ಕರೆಕ್ಟಾಗಿ ಎತ್ಕೊಳ್ಬಾರ್ದು, ಕರೆಕ್ಟಾಗಿರಬೇಕು. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಎಸ್, ಇವಾಗ ನೆಕ್ಸ್ಟ್ ವೇರಿಯೇಷನ್ ಹೋಗೋಣ. ನೆಕ್ಸ್ಟ್ ಬಂದ್ಬಿಟ್ಟು ಅಗೇನ್ ಸೇಮ್ ಟ್ರೈಸಿಪ್ಸ್. ಟ್ರೈಸಿಪ್ಸ್ ಅಂದರೆ ಇದು ರಿವರ್ಸ್ ನೋಡಿ, ಸೇಮ್ ರೋಪಲ್ಲೇ ಮಾಡಿ, ರಿವರ್ಸಲ್ಲಿ ಮಾಡೋಂಥದ್ದು ಇದು. ರಿವರ್ಸ್ ಕೇಬಲ್, ಇದು ಕೂಡ reverse cable push, overhead extension ಕೂಡ ಇದು. Push, breathe out, slow breathe in. Push, breathe out, slow breathe in. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಂಡು ಮಾಡಿ.
ನಿಧಾನ ನೋಡಿ. ಏನೇ ಮಾಡಿದ್ರು ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ನೋಡಿ ಮ್ಯೂಸಿಕ್ ಹಾಕೊಂಡ್ಬಿಡ್ತಾರೆ. ಮ್ಯೂಸಿಕ್ ಹಾಕೊಂಡ್ಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ನೀವು ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ. ತುಂಬ ಜನಕ್ಕೆ ಬೇಸಿಕ್ ಬ್ರೀದ್ ಇನ್ ಬ್ರೀದ್ ಔಟೇ ಗೊತ್ತಿರಲ್ಲ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ಯಾವ ಮಸಲ್ ವರ್ಕ್ ಆಗುತ್ತೆ ಅಂತ ಗೊತ್ತಿರಲ್ಲ. ದಯವಿಟ್ಟು ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ತುಂಬ ಜನ ತಪ್ಪು ಮಾಡ್ತೀರಾ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಓಕೆ, ಎಸ್, ನೆಕ್ಸ್ಟ್ ಬಂದುಬಿಟ್ಟು ಚೆಸ್ಟ್. ಇವಾಗ ತಿರ್ಗಾ ಫುಲ್ ಓವರ್ ಬೆಂಚಲ್ಲಿ ಫ್ಲ್ಯಾಟ್ ಆಗಿರ್ಬೇಕು ನೋಡಿ. ತುಂಬ ಜನ ಪುಲ್ ಓವರ್ ಮಾಡ್ತಾರೆ, ಕರೆಕ್ಟಾಗಿ ಪುಲ್ ಓವರ್ ಮಾಡೋಕ್ಕೆ ಬರಲ್ಲ. ಮಾಡ್ತಾರೆ ಅಂದರೆ ಫುಲ್ ಓವರ್ ಹೆಡ್ಡು. ಈಗ ಅಡ್ಡ ಟೈಮ್ ಮಲ್ಕೊಂಡು ಮಾಡ್ತೀರಾ, ಬಟ್ ಅದು ರಿಸ್ಕ್ ಜಾಸ್ತಿ ಹಳೆಯದು. ಈ ಥರ ಹಿಪ್ಪು ಮತ್ತು ಇದು ಕರೆಕ್ಟಾಗಿರಬೇಕು. ತುಂಬ ಕೆಳಗಿಟ್ಟಾಗ ಹಿಪ್ ಮೇಲೆ ಎತ್ಕೋಬಾರ್ದು ನೋಡಿ. ಕರೆಕ್ಟಾಗಿ ಬ್ಯಾಕ್ ಹಿಪ್ಪು ಮತ್ತು ಶೋಲ್ಡರ್ ಪ್ಯಾರಲಲ್ ಆಗಿರಬೇಕು. ಈ ಥರ ಇಟ್ಕೋಬೋದು. ಇಲ್ಲಾಂದರೆ ನೀವು ಮೇಲೆ ಇಟ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಇನ್ನು ಕೋರ್ ಕೂಡ ವರ್ಕ್ ಆಗುತ್ತೆ. exercise ಮಾಡಬೇಕು, ಈ ಥರ ವರ್ಕ್ ಆಗೋ ಥರ ಮಾಡಬೇಕು ನೋಡಿ. ಬ್ಯಾಲೆನ್ಸ್ ಎಕ್ಸಸೈಸ್ ಆಗಿರೋ ಫ್ಲೆಕ್ಸಿಬಿಲಿಟಿ, ಮೊಬಿಲಿಟಿ ಎಲ್ಲ ಇರಬೇಕು ನೋಡಿ. ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಫುಲ್ ಓವರು ಆಗಬೇಕು, ಅದ್ರ ಜೊತೆಗೆ ನನಗೆ ಕೋರ್ ಸ್ಟ್ರೆಂತ್ ಆಗಬೇಕಾ ಇರಬೇಕು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಅದು ಆ್ಯಕ್ಚುಲಿ ಅದು ವಿಡಿಯೋ ಕಟ್ಟಾಗೋಯ್ತು, ಅದು ಫೋನ್ ಬಂದುಬಿಡ್ತು. ನೆಕ್ಸ್ಟ್ ನೋಡಿ, kick back, triceps kick back, push, breathe out, slow breathing. ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಇಟ್ಕೋಬೇಕು, ನಿಧಾನ ಬಿಡಬೇಕು. ಹಿಂದ್ಗಡೆ ಇಟ್ಕೋಬೇಕು, ಹೋಲ್ಡ್ ಮಾಡಬೇಕು. Just stretch and slow release. Push, breathe out, slow breathing. ಇವಾಗ ನೋಡಿ, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಈ ಕಾನ್ಸಂಟ್ರೇಟ್ ಚೆಸ್ಟ್, ಸಾರಿ, <laughs> ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಚೆಸ್ಟ್ ಹೇಳ್ತೀನಿ, ಇದು ಟ್ರೈಸಿಪ್ಸ್ ನೋಡಿ. <laughs> ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Push, breathe out, slow breathing. Push, breathe out, slow breathing. Hold ಮಾಡಬೇಕು. ಲಾಸ್ಟಲ್ಲಿ ನಿಮಗೆ ಒಳ್ಳೆ ಫೇಲ್ಯೂರ್ ಆಗುತ್ತೆ. ಇವತ್ತಿಷ್ಟೇ ನೋಡಿ, ಚೆಸ್ಟು, ಟ್ರೈಸಿಪ್ಸ್.